Seventy five days hard challenge ದಿನ ಅರವತ್ತೈದು. ಇವತ್ತು ಬೆಳಗ್ಗೆ ಐದು ಐವತ್ತಕ್ಕೆ ಎದ್ದೆ, ಐದು ಮುಕ್ಕಾಲಿಗೆ ಎದ್ದೆ ಇವತ್ತು. ಸೊ ತುಂಬ ಚಳಿ ಆಗ್ತಿತ್ತು, ಆದರೂ ಎದ್ದೆ. ಸೊ ಎದ್ದು ಫಸ್ಟು ಮಾಡಬೇಕಾಗಿರೋ ಕೆಲಸ ಏನು ಹೇಳ್ರಿ, ಬಿಸಿನೀರನ್ನ ಕಾಯಿಸೋದು. ಯಾರು ಕಾಯಿಸ್ಕೊಡಲ್ಲ ಗುರು, ನಮಗೆ ನಾವೇ ಕಾಯಿಸ್ಕೋಬೇಕು. ಸೊ ಹಂಗಾಗಿ ಡೈಲಿ ಬೆಳಗ್ಗೆ ಬಿಸಿನೀರು ಕುಡಿಯೋದು ನನ್ನ ಅಭ್ಯಾಸ. ಹಂಗಾಗಿ ನೀವು ಕೂಡ ಕುಡೀರಿ ಬೆಳಗ್ಗೆ ಎದ್ದು ಬಿಸಿನೀರು. ಸೊ ಹಂಗಾಗಿ ಅರ್ಧ ಲೀಟ್ರು ಬಿಸಿನೀರನ್ನ ಕಾಯಿಸ್ಕೊಂಡೆ. ಇವಾಗ ಅರ್ಧ ಲೀಟ್ರು ಬಿಸಿನೀರನ್ನ ಕುಡಿಯುವಂತಹ ಸಮಯ. ಸೊ ಈ ಲೋಟದಲ್ಲಿ ಮೂರು ಲೋಟ ಬಿಸಿನೀರು ಕಾಯಿಸಿದ್ದೆ. ಸೊ ಇವಾಗ ನೀರನ್ನ ಕುಡಿಬೇಕು. ಇವತ್ತು ಬೆಳಿಗ್ಗೆ ಆ ವ್ಯೂ ನೋಡ್ರಿ, ಎಷ್ಟು ಬ್ಲೂ ಕಲರ್ ಇದೆ ಅಂತಂದು. ಮೂನು ಚಿಕ್ಕದಾಗಿ ಕಾಣಿಸ್ತಾ ಇತ್ತು, ಅಂದರೆ ಚಂದ್ರ ಚಿಕ್ಕದಾಗಿ ಕಾಣಿಸ್ತಾ ಇತ್ತು. ಸೊ ಇಲ್ಲಿ ನೋಡ್ತಿರ್ಬೋದು ಫುಲ್ಲು ಬ್ಲೂ, ಹಂಗೆ ಫುಲ್ಲು ಚಳಿ ಕೂಡ ಆಗ್ತಾ ಇತ್ತು. ಇವತ್ತು ಅದೆಷ್ಟಾರು ಚಳಿ ಆಗಲಿ ಅಂತಂದು ಬೆಳಿಗ್ಗೆನೇ ವರ್ಕೌಟ್ ಶುರು ಮಾಡಿಬಿಟ್ಟೆ. ಬೆಳಗ್ಗೆನೇ ವ್ಯಾಯಾಮ ಮಾಡೋಕ್ಕೆ ಶುರು ಮಾಡಿದೆ. ಇವತ್ತು ಯಾವುದೇ ಕಾಳುಗಳನ್ನ ನೆನೆ ಹಾಕಿಲ್ಲದ ಕಾರಣ ಈಗ ಸ್ವಲ್ಪ ಆ್ಯಪಲ್ ತಿಂತಿದ್ದೀನಿ. ಆ್ಯಪಲ್ ತಿಂದು ಕಾಲೇಜಿಗೆ ರೆಡಿ ಆಗಬೇಕು. ಈಗ ಟೈಮು ಎಂಟು ಹತ್ತೊಂಬತ್ತು. ಇನ್ನೇನು ಬಸ್ ಬರೋ ಟೈಮ್ ಆಗೈತೆ. ಸೀದಾ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ರೆಡಿ ಆಗಿದ್ದೀನಿ ಕಾಲೇಜಿಗೆ. ಸೀದಾ ಇವಾಗ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ಬಸ್ ಬರೋ ಟೈಮ್ ಆಗೈತೆ, ಆದರೂ ಬಸ್ ಇನ್ನೂ ಬಂದಿಲ್ಲಲ್ಲ. ಇಷ್ಟೊತ್ತಿಗೆ ಬಸ್ಸು ಗೊಲ್ರಟ್ಟಕ್ಕೆ ಹೋಗ್ಬೇಕಾಗಿತ್ತು, ಆದರೆ ಇನ್ನೂ ಬಸ್ಸು ಹಾರನ್ನೇ ಮಾಡಿಲ್ಲ, ಹೋಗೇ ಇಲ್ಲ. ಎಲ್ಲೋ ಡೌಟ್ ಹೊಡಿತೈತೆ ಬಸ್ಸು ಐತೋ ಇಲ್ವೋ ಅಂತಂದು.
A few moments later.
ಎಂಟು ಇಪ್ಪತ್ತಾದರೂ ಬಸ್ಸು ಬಂದಿರಲಿಲ್ಲ. ಅದಕ್ಕಾಗಿ ನನಗೆ ಆಲೇ ಡೌಟ್ ಬಂದಿತ್ತು, ಈ ಬಸ್ಸು ಇವತ್ತು ಬರುತ್ತೋ ಹೆಂಗೋ ಅಂತಂದು. ಕೊನೆಗೂ ಬಸ್ಸು ಇವತ್ತು ಬರಲಿಲ್ಲ. ನೋಡ್ತಿರ್ಬೋದು ನಮ್ಮ ಟಾಮಿ ನಾನು ಎಲ್ಲ ವೇಟ್ ಮಾಡ್ತಿದ್ವಿ, ಬಸ್ಸು ಕೊನೆಗೂ ಬರಲಿಲ್ಲ.
A few moments later.
ಸ್ವಲ್ಪ ಸಮಯದ ನಂತರ ನಿಜಲಿಂಗಪ್ಪ ವ್ಯಾನ್ ಬಂತು. ಸೊ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಸರ ಇವತ್ತು ಬಸ್ ಇಲ್ಲ, ಹಂಗಾಗಿ ಸ್ವಲ್ಪ ಮಾಡಿದ ಕೆರೆವರೆಗೂ ಡ್ರಾಪ್ ಹಾಕ್ರಿ ಅಂತಂದು. ಸೊ ಹಂಗಾಗಿ ಹತ್ಕೊಳ್ರಪ್ಪ ಅಂತಂದು ಹೇಳಿದ್ರು. ಯಾಕೆಂದರೆ ನಾವು ಸ್ಟೂಡೆಂಟ್ಸ್ ಎಲ್ಲ, ಹಂಗಾಗಿ ಹತ್ಕೊಂಡು ಸೀದಾ ಮಾಡಿದ ಕೆರೆಗೆ ಬಂದ್ವಿ. ಇದೇ ವ್ಯಾನಲ್ಲೇ ನೋಡ್ರಪ್ಪ ನಾವು ಮಾಡಿದ ಕೆರೆಗೆ ಬಂದಿದ್ದು. So Nijalingappa S Nijalingappa private school, so ಕಾ ಸ್ಕೂಲ್ಸ್ ಆ್ಯಂಡ್ ಕಾಲೇಜಸ್ Hosadurga ದಲ್ಲಿ ನಿಮ್ಗೆ ತೋರಿಸಿದ್ದೀನಿ ವ್ಯಾನ್ ಎಷ್ಟಿರ್ತಾವಂತಂದು. ಸೊ ನಮ್ಮ ಕಾಲೇಜ್ ಹಿಂದೆನೇ ಇರೋದು. ಸೊ ಈ ಸ್ವಲ್ಪ ಹೊತ್ತು ಆದಮೇಲೆ ಒಂದು K S R T C bus mass entry ಕೊಡ್ತು.
ನಿಜವಾಗ್ಲೂ ಬಸ್ ಯಾವೂ ಇಲ್ಲ ಅಂತ ಅಂದ್ಕೊಂಡಿದ್ದೆ ನಾನು. ಯಾಕೆಂತಂದರೆ ಈ ಟೈಮಲ್ಲಿ ಯಾವ ಬಸ್ಸೇ ಇರಲ್ಲ ಒಂಬತ್ತು ಗಂಟೆ ಟೈಮಲ್ಲಿ. ಆಲ್ರೆಡಿ ಎಷ್ಟಾಗಿತ್ತಪ್ಪ ಟೈಮು ಮಾಡಿದ ಕೆರೆಯಲ್ಲಿ ಅಂತಂದರೆ ಒಂಬತ್ತು ಹತ್ತಾಗಿತ್ತು ಕರೆಕ್ಟಾಗಿ. ಮಾಡಿದ ಕೆರೆಯಲ್ಲಿ ನಾವು ಇಲ್ಲಿ ನಿಂತ್ಕೊಂಡಾಗ ಕರೆಕ್ಟಾಗಿ ಯಾವುದೋ ಒಂದು ಅದೃಷ್ಟಕ್ಕೆ ನಮಗೆ ಹಿರಿಯೂರು ಟು Hosadurga ಬರುವಂಥ ಒಂದು K S R T C bus ಬಂತು. ಇದರಲ್ಲೂ ರಶ್ ಆಗಿರುತ್ತೆ ಅಂತ ಅಂದ್ಕೊಂಡೆ, ಆದರೆ ಬಸ್ಸು ಖಾಲಿ ಇತ್ತು. ಸೊ ಆರಾಮಾಗಿ ಕೂತ್ಕೊಂಡು ಕ್ಯಾಬಿನ್ ಫೀಲ್ ನೋಡ್ರಿ. K S R T C ಬಸ್ಸಲ್ಲಿ, ಅದರಲ್ಲೂ ಫ್ರಂಟ್ ಡೋರ್ ಇಲ್ಲದ ಬಸ್ಸಲ್ಲಿ ಈ ಥರ ಫ್ರಂಟಲ್ಲಿ ಕೂತ್ಕೊಂಡು ಹೋಗಿ ಭಾಳ ದಿವಸ ಆಗಿತ್ತು. ಸೊ ಕ್ಯಾಬಿನ್ ಫೀಲ್ ನೋಡ್ರಿ, K S R T C B S three ಬಸ್ಸಲ್ಲಿ ಮುಂದೆ ಕೂತ್ಕೊಂಡು ಸೀದಾ Hosadurga ಕ್ಕೆ ಹೊರಟೆ. ಸೊ ಬಸ್ಸು ಕೂಡ ಹೊರಡ್ತು. ಯಾಕೆಂತಂದರೆ ಟೈಮ್ ಆಲ್ರೆಡಿ ಆಗ್ಬಿಟ್ಟಿತ್ತು ಇವತ್ತು. ನನಗೆ ಗೊತ್ತಿತ್ತು ಪಕ್ಕ ಫಸ್ಟ್ ಪೀರಿಯಡ್ ಸಿಗಲ್ಲ ಅಂತಂದು. ಇದು ಟಿಕೆಟ್ ಎಷ್ಟಪ್ಪ ಅಂದರೆ ಹದಿನೈದು ರೂಪಾಯಿ. ಮಾಡಿದ ಕೆರೆಯಿಂದ Hosadurga ಕ್ಕೆ ಹದಿನೈದು ರೂಪಾಯಿ ಟಿಕೆಟು. ಆದರೆ ಪಿಕ್ಚರ್ ಅಭಿ ಬಾಕಿ ಹೇ, ಚೇಂಜೇ ಇರಲಿಲ್ಲ ಗುರು. ಕಂಡಕ್ಟ್ರ್ ಆಂಟಿ ಹತ್ರ ಎಂಬತ್ತೈದು ರೂಪಾಯಿ ಚೇಂಜ್ ಹಿಂದಕ್ಕೆ ಕೊಟ್ಟು ಕೊಟ್ಬಿಟ್ರು. ಸೊ ಇವಾಗ ಹೋಗಿ ಚೇಂಜ್ ಇಸ್ಕೊಳೋದೊಂದು ಮತ್ತೆ ಕೆಲಸ ಇತ್ತು. ಯಾಕೆಂತಂದರೆ ಬಸ್ಸು Hosadurga ಕ್ಕೆ ಬಂದಿದ್ದು ಒಂಬತ್ತುವರೆ ಆಯಿತು. ಸೊ ಇವಾಗ ಹೋಗಿ ಚೇಂಜ್ ಇಸ್ಕೋಬೇಕಾಗಿತ್ತು. ಸೊ ಹಂಗಾಗಿ ಚೇಂಜ್ ಇಲ್ಲದ್ರಿಂದ ಆಂಟಿ ನೈಂಟಿ ರುಪೀಸ್ ಕೊಟ್ಟು ಇನ್ನೊಬ್ರಿಗೆ ಐದು ರೂಪಾಯಿ ಕೊಡೋಕೆ ಹೇಳಿದ್ರು. ಆ ಅಕ್ಕಗೆ ಇನ್ನೇನು ಕೊಡಲಿಲ್ಲ, ಆ ಅಕ್ಕ ಬೇಡ ಹೋಗಪ್ಪ ಅಂತು. ಹಂಗಾಗಿ ಸೀದಾ ನೈಂಟಿ ಇಟ್ಕೊಂಬಂದೆ. ಇವತ್ತು ಕೂಡ ಬಂದಿದ್ದು ಎಲ್ಲಿಗಪ್ಪ ಅಂದರೆ ಜಯದೇವ ಕ್ಯಾಂಟೀನ್ಗೆ. ಟೈಮು ಆಗಿದ್ರೂ ಏನು ಮಾಡೋಕ್ಕಾಗಲ್ಲ, ಇವತ್ತು ತಿಂಡಿ ತಿಂದೇ ಹೋಗ್ಬೇಕು. ನಾನು ತಿಂಡಿ ತಿಂದಂಗೆ ಹಸ್ದು ಹೊಟ್ಟೆಯಲ್ಲಂತೂ ಕಾಲೇಜಿಗೆ ಹೋಗಲ್ಲ. ಸೊ ಹಂಗಾಗಿ ಮೂರು ಇಡ್ಲಿ ಎರಡು ವಡೆ ತಗೊಂಡೆ. ಮೂರಲ್ಲ, ಇವತ್ತು ಐದು ಇಡ್ಲಿ ತಿಂದಿದ್ದು, ವೀಡಿಯೋದಲ್ಲಿ ತೋರಿಸಿಲ್ಲ ಅಷ್ಟೇ. ಇವಾಗಿನ ತಿಂಡಿ ತಿಂದು ಕಾಲೇಜ್ ಕಡೆಗೆ ಹೊರಟಿದ್ದೀನಿ. ಟೈಮ್ ಆಲ್ರೆಡಿ ಒಂಬತ್ತು ನಲವತ್ತೈದು, ಸಾರಿ ಒಂಬತ್ತು ಐವತ್ತೆಂಟು ಆಗೈತೆ ಆಲ್ರೆಡಿ ಟೈಮು. ಇನ್ನೇನು ಆಲ್ರೆಡಿ ಫಸ್ಟ್ ಪೀರಿಯಡ್ ಅರ್ಧ ಮುಗಿದೋಗಿರುತ್ತೆ. ನಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ಇನ್ನೇನು ಪೂರ್ತಿ ಮುಗಿದೋಗುತ್ತೆ ಫಸ್ಟ್ ಪೀರಿಯಡು. ಇವತ್ತು ಬಸ್ ಇರಲಿದ್ರಿಂದ ಫಸ್ಟ್ ಪೀರಿಯಡ್ ಮಿಸ್ ಮಾಡ್ಕೊಂಡಂಗೆ ಆಯಿತು. ಇನ್ನೇನು ಫಸ್ಟ್ ಪೀರಿಯಡ್ ಹೆಂಗಿದ್ರು ಹೊಗೆ ಆಗಿತ್ತು. ಕಾಲೇಜ್ ಹತ್ರಕ್ಕೆ ನಡ್ಕೊಂಬರೋ ಅಷ್ಟೊತ್ತಿಗೆ ಆಲ್ರೆಡಿ ಹತ್ತು ಕಾಲು ಆಗಿತ್ತು. ಹಂಗಾಗಿ ಇಲ್ಲಿ ಅಮೃತ ಎಂಟರ್ಪ್ರೈಸಸ್ಗೆ ಬಂದೆ. ಇಲ್ಲಿ ಏನು ಮಾಡ್ಸೋಕ್ಕೆ ಬಂದೆ ಅಂತಂದರೆ ಒಂದು ಫೈಲ್ ಮಾಡ್ಸೋಕ್ಕೆ ಬಂದೆ. ಇವತ್ತು ನಾನು ನಿನ್ನೆ ನಿನ್ನೆ ವೀಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ, ಇಂಡಿಯನ್ ಕಾನ್ಸ್ಟಿಟ್ಯೂಷನಿಂದು ಅಸೈನ್ಮೆಂಟ್ ಬರೆದಿದ್ದೆ. ಸೊ ಅಸೈನ್ಮೆಂಟ್ನ ಫೈಲ್ ಮಾಡಿಸ್ಕೊಂಡು ಸೀದಾ ಕಾಲೇಜ್ ಕಡೆ ಹೊರಟೆ. ಇವತ್ತು ಕಾಲೇಜ್ ಹತ್ರಕ್ಕೆ ಬರೋಷ್ಟೊತ್ತಿಗೆ ಕರೆಕ್ಟಾಗಿ ಹತ್ತು ಗಂಟೆ ಇಪ್ಪತ್ತಾರು ನಿಮಿಷ. ಈಗ ಫಸ್ಟ್ ಪೀರಿಯಡ್ ಮುಗಿದಿರುತ್ತೆ, ಸೀದಾ ಹೋಗ್ಬೇಕಾಗಿರೋದು ಎರಡನೇ ಪೀರಿಯಡಿಗೆ. ಇವತ್ತು ಫಸ್ಟ್ ಪೀರಿಯಡ್ಗೆ ಹೋಗ್ಬೇಕಾಗಿತ್ತು, ಕೆಮಿಸ್ಟ್ರಿ ಇತ್ತು. ಆದರೆ ಏನು ಮಾಡೋಣ, ಬಸ್ಸು ಇವತ್ತು ಬಂದಿಲ್ಲ, ನಾಳೆನೂ ಬರೋಲ್ಲಂತೆ. ಡ್ರೈವರ್ ಇಲ್ಲದ ಕಾರಣ ಬಸ್ಸು ಇಲ್ಲ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ, ನಾಳೆಯಿಂದ ಬೇಗನೆ ಬರಬೇಕು. ಮತ್ತು ಇವತ್ತು ಫಸ್ಟ್ ಪೀರಿಯಡ್ ಕೂಡ ಹೊಗೆನೆ. ಇವಾಗ ಕಾಲೇಜಿಗೆ ಹೋಗ್ಬೇಕು. ಆಲ್ರೆಡಿ ಹತ್ತುವರೆ, ಎರಡನೇ ಪೀರಿಯಡ್ ಇನ್ನೇನು ಸ್ಟಾರ್ಟ್ ಆಗಿರುತ್ತೆ.
Three hours later.
ಸಮಯ ಒಂದು ಗಂಟೆ. ಇವತ್ತು ಲ್ಯಾಬ್ ಇತ್ತು, ಏಕೆಂದರೆ ಬುಧವಾರ ಬಾಟನಿ ಲ್ಯಾಬ್ ಇರುತ್ತೆ. ಸೊ ಹಂಗಾಗಿ ಸೀದಾ ಬಾಟ್ನಿ ಲ್ಯಾಬ್ ಹತ್ರ ಬಂದು ಇಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡಿದ್ದಾಯಿತು. ಏಕೆಂದರೆ ಮೇಡಮ್ ಅವರು ಕ್ಲಾಸ್ ತಗೋಬೇಕಲ್ಲಪ್ಪ, ಹಂಗಾಗಿ ಟೈಮು ಆಗಿತ್ತು ಆಲ್ರೆಡಿ ಒಂದು ಕಾಲು. ಹಂಗಾಗಿ ಇವತ್ತು ಲ್ಯಾಬ್ ಮುಗಿಸ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಎರಡು ಗಂಟೆ ಆಯಿತು. ಸೊ ಎರಡು ಗಂಟೆಗೆ ಇಲ್ಲಿ ನಮ್ಮ ಭರತ ಇವತ್ತು ಬೈಕ್ ತಂದಿದ್ದರಿಂದ ನನ್ನ ಅದೃಷ್ಟ ಇವತ್ತು ಇವನು ಬೈಕ್ ತಂದಿದ್ದು. ಇಲ್ಲ ಅಂದಿದ್ರೆ ಮೂರುವರೆವರೆಗೂ ಕಾಯಬೇಕಾಗಿತ್ತು ಬಸ್ ಬರೋವರೆಗೂ. ಸೊ ಹಂಗಾಗಿ ಇವನು ಬೈಕ್ ತಂದಿದ್ದರಿಂದ ಸೀದಾ ಬಸ್ ಸ್ಟ್ಯಾಂಡ್ ಕಡೆ ಹೊರಟ್ವಿ. ಯಾಕೆಂತಂದರೆ ಇವನು ಬೈಕ್ ತಂದಿರಲಿಲ್ಲ ಅಂದಿದ್ರೆ ಬಸ್ಸು ಬೇರೆ ಇಲ್ಲ ನಮ್ಮದು ಪ್ರೈವೇಟ್ ಬಸ್ಸು. ಅದೇ ಟೈಮಿಗೆ ಗೌರ್ಮೆಂಟ್ ಬಸ್ ಐತೆ, ಮತ್ತೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿನ ತನಕ ಹೋಗ್ಬೇಕು, ತಿಂಡಿ ಬೇರೆ ತಿಂದು. ಅದಕ್ಕಾಗಿಯೇ ಇವನು ಬೈಕ್ ತಂದಿದ್ದರಿಂದ ಸೀದಾ ಹೊರಟ್ವಿ ಬಸ್ ಸ್ಟ್ಯಾಂಡಿಗೆ. ಮನೆಗೆ ಫೋನ್ ಮಾಡಿದ್ದೆ, ನಮ್ಮಮ್ಮ ನಾವು ತೋಟದಲ್ಲಿದ್ದೀವಪ್ಪ ಕಂದ, ಅಲ್ಲೇ ಊಟ ಮಾಡಿ ಬಂದ್ಬಿಡು, ಮತ್ತೆ ಬರೋಕೆ ಹೋಗ್ಬೇಡ ಇಲ್ಲಿ, ಮತ್ತೆ ಹಸ್ಕೊಂಡು ಅಂತಂದರು. ಸೊ ಹಂಗಾಗಿ ಮತ್ತೆ ಜಯದೇವ ಕ್ಯಾಂಟೀನಿಗೆ ಬಂದೆ. ಮಧ್ಯಾಹ್ನ ಕೂಡ ಜಯದೇವ ಕ್ಯಾಂಟೀನಿಗೆ ಬಂದು ಏನಪ್ಪ ತಗಂಡೆ ಅಂತಂದರೆ ಅರ್ಧ ವಾಂಗಿಬಾತ್ ತಗಂಡೆ. ಯಾಕೆಂದರೆ ಜಾಸ್ತಿ ಹೊಟ್ಟೆಸ್ತಿರ್ಲಿಲ್ಲ, ಹಂಗಾಗಿ ಅರ್ಧ ವಾಂಗಿಬಾತು ಎರಡು ವಡೆ ತಿಂದು ಸೀದಾ ಮತ್ತೆ ಬಸ್ ಸ್ಟ್ಯಾಂಡ್ ಕಡೆ ಹೊರಟೆ. ಇವತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಹೋಗ್ತಿದ್ದೆ, ಆದರೆ ಏನು ಮಾಡೋಣ, ಪ್ರೈವೇಟ್ ಬಸ್ಸು ಇಲ್ಲ. ಬೆಳಿಗ್ಗೆ ಬಂದಿದ್ದ ಬಸ್ಸು ಮಧ್ಯಾಹ್ನ ಬರೋದು. ಸೊ ಎರಡೂವರೆ ಬಸ್ಸು, ಆ ಬಸ್ಸು ಇಲ್ಲ ಇವತ್ತು. ಹಂಗಾಗಿ ಈಗ K S R T C bus ಸ್ಟ್ಯಾಂಡಿಗೆ ಹೋಗಬೇಕು. ಇದು ನಮ್ಮ Hosadurga ದ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಬಸ್ ಸ್ಟ್ಯಾಂಡು Hosadurga. ಸೊ ನೋಡ್ತಿರ್ಬೋದು, ನಮ್ಮ ಬಸ್ಸು ಇಲ್ಲೇ ಎಂಟ್ರೆನ್ಸಲ್ಲೇ ನಿಲ್ಸಿರೋರು, ಫಸ್ಟಿಗೆ ನಿಲ್ಸಿರೋರು. ಆದರೆ ಇವತ್ತು ಯಾಕೋ ಹತ್ಲಕ್ಕೆ ತಗೊಂಡೋಗಿ ಮೂಲೆಗೆ ನಿಲ್ಲಿಸ್ಬಿಟ್ಟವ್ರೆ. ಇಲ್ಲಿ ಯಾವ್ಯಾವ ಬಸ್ ಇದಾವೆ ಅಂತ ನೋಡ್ತಿರ್ಬೋದು. ಎಲ್ಲ ಒಂದು ಸ್ವಲ್ಪ ಹಳೆ ಹಳೆ ಬಸ್ಗಳನ್ನೇ ನಿಲ್ಸಿದ್ದಾರೆ. ಆ ಕಡೆ ಬೆಂಗಳೂರು ಲೈನ್ ಕಡೆಗೆ ಮಾತ್ರ ಹೊಸ ಹೊಸ ಬಸ್ಸು ಬಂದಿರ್ತವೆ, ಅಶ್ವಮೇಧ ಅವೆಲ್ಲ ಬರ್ತವೆ. ಈ ಕಡೆಗೆಲ್ಲ ಬರೋಲ್ಲ. Hosadurga, ಮಾಡಿಕೆರೆ, ಹಿರಿ ಮಾರಿಕಣಿವೆ, ಹಿರಿಯೂರು. ಸೊ ಅದು ಹಿರಿಯೂರು ಬಸ್ಸು, ಇದು ನಮ್ಮೂರು ಬಸ್ಸು. Hosadurga, Upparigenahalli, Gulehosahalli, H D Pura, Chitrahalli. So ಇದು ಮಧ್ಯಾಹ್ನ ಟ್ರಿಪ್ಪಲ್ಲಿ ಚಿತ್ರಹಳ್ಳಿಗೆ ಹೋಗುತ್ತೆ, ಬೆಳಗ್ಗೆ ಟ್ರಿಪ್ಪಲ್ಲಿ ದುರ್ಗಕ್ಕೆ ಹೋಗುತ್ತೆ. ಸೊ ಇವಾಗ K S R T C ಬಸ್ಸಲ್ಲಿ ಸೀಟ್ ಸಿಗುತ್ತೋ ಅನ್ನೋದೇ ಡೌಟು. ಯಾಕೆಂದರೆ free bus effect K S R T C ಅಂತೂ ಫುಲ್ ಆಗೋದಂತೂ ಗ್ಯಾರಂಟಿ ಅಂತ ಗೊತ್ತಿತ್ತು. ಯಾಕೆಂದರೆ ಈ K S R T C ನಮ್ಮೂರು ಲೈನಾಗೆ ಫುಲ್ ಆಗಿದ್ದು ಇತಿಹಾಸದಲ್ಲೇ ಇರಲಿಲ್ಲ. ಅದರಲ್ಲೂ ಫ್ರೀ ಬಸ್ ಆದಮೇಲಂತೂ ಫುಲ್ ಆಗಕತ್ಬಿಟ್ಟಿದ್ವು. ಫ್ರೀ ಬಸ್ಗಿಂತ ಮುಂಚೆ ಫುಲ್ಲೇ ಆಗ್ತಿರಲಿಲ್ಲ, ಹೋಗಲಿ ಸೀಟಾದ್ರು ಫುಲ್ ಆಗ್ತಿರಲಿಲ್ಲ. ಆದರೆ ಫ್ರೀ ಬಸ್ ಬಂದಮೇಲೆ ಫುಲ್ಲು ಫುಲ್ಲು ಸೀಟೇ ಸಿಗ್ತಿರ್ಲ್ದಂಗೆ ಆಗ್ಬಿಟ್ಟೈತೆ. ಇನ್ನು ಐವತ್ತು ರೂಪಾಯಿ ಐತಲ್ಲಪ್ಪ ಬಿಲ್ಲು, ಇಬ್ರಿಗೆ ಯಾರಿಗೆ ತಗೊಂಡಿಯಾ ಅಂತೀರ ಟಿಕೆಟು. ನಮ್ಮೂರಿಂದ ಇನ್ನೊಬ್ಬರು ಅಣ್ಣ ಇದ್ದರು, ಹಂಗಾಗಿ ಅವ್ರ ಹತ್ರ ಇಪ್ಪತ್ತೈದು ರೂಪಾಯಿ ನಾನು ಇಸ್ಕೊಂಡು ಐವತ್ತು ರೂಪಾಯಿಗೆ ಟಿಕೆಟ್ ತಗೊಂಡೆ. ಸೊ ಯಾಕೆಂದರೆ ಚೇಂಜ್ ಕೊಡಲ್ಲ ಅಣ್ಣ, ಮತ್ತೆ ಐದು ರೂಪಾಯಿ ಹಿಂದಕ್ಕೆ ಕೊಟ್ಟು ಬರ್ಕೊಂಡು ಕೊಡ್ತಾನೆ ಅಣ್ಣ. ಅದಕ್ಕಾಗಿಯೇ ಮತ್ತೆ ಆಚೆಗೆ ಹಣ ಕೊಡೋಣ ನನಗೆ ಅಂತಂದು ಇಸ್ಕೊಂಡು ಟಿಕೆಟ್ ತಗೊಂಡೆ. ಸೀಟ್ ಸಿಕ್ಕಿತ್ತು, ಆರಾಮ ಮಲ್ಕೊಂಬಿಟ್ಟಿದ್ದೆ. ನಿದ್ದೆ ಬರುತ್ತೆ ಗುರು, K S R T C ಬಸ್ಸಾಗ ಒಂಥರ ನಿದ್ದೆ ಬರುತ್ತೆ, ಆರಾಮ ಮಲ್ಕೊಂಡಿದ್ದೆ.
One hour later.
ಈ ಬಸ್ಸು ಊರಿಗೆ ರೀಚ್ ಆಗೋಷ್ಟೊತ್ತಿಗೆ ಎಷ್ಟೊತ್ತಾಯ್ತಪ್ಪ ಅಂದರೆ ಕರೆಕ್ಟಾಗಿ ಸಮಯ ಮೂರು ಗಂಟೆ ಹತ್ತು ನಿಮಿಷ. ಮೂರು ಹತ್ತಕ್ಕೆ ಬಸ್ ಸ್ಟ್ಯಾಂಡಿಂದ ನಾನು ಮನೆ ಕಡೆ ಹೊರಟೆ. ಈಗ ಇನ್ನೊಂದು ಲೀಟ್ರ್ ನೀರು ಕುಡ್ದಿದ್ದಾಯಿತು. ಫೈನಲಿ ಬೆಳಗ್ಗೆಯಿಂದ ಈ ಬಾಟ್ಲಲ್ಲಿ ಎರಡು ಬಾಟ್ಲು ನೀರು ಕುಡ್ದಿದ್ದೀನಿ. ಮತ್ತು ಇನ್ನು ಅರ್ಧ ಲೀಟ್ರ್ ಬಿಸಿನೀರು, ಅಲ್ಲಿಗೆ ಎರಡೂವರೆ ಲೀಟ್ರ್ ನೀರು ಕುಡ್ದಂಗೆ ಆಯಿತು. ಇನ್ನು ಒಂದೂವರೆ ಲೀಟ್ರ್ ನೀರು ಕುಡಿದ್ರೆ ಇವತ್ತಿನ ಟಾಸ್ಕು ಕಂಪ್ಲೀಟ್ ಆಗುತ್ತೆ.
One hour later.
Kick kick ಅಂತ ಬಡ್ಕೋತಿದ್ನಲ್ಲ, ಅದಕ್ಕೆ ಮೆದುಳು ಕಲ್ಸಿ ಗಂಜಿ ಆಗೋಗಿದೆ.
ಆಗ್ಬಿಟ್ಟೆ ಪ್ರೇಮ ಕಾಮ Drama coma.
ಈಗ ಸಮಯ ಆರು ಮೂವತ್ತ್ನಾಲ್ಕು. ಸೊ ಇವಾಗ ಯಾಕೆ ರೆಡಿ ಆಗಿದ್ದೀನಪ್ಪ ಅಂತಂದರೆ ಶರ್ಟ್ ಎಲ್ಲ ಹಾಕ್ಯಂದು ಈಗ ಒಂದು ಮದುವೆಗೆ ಹೋಗ್ತಿದ್ವಿ, ಅಂದರೆ ರಿಸೆಪ್ಷನ್ನಿಗೆ. ಮೊನ್ನೆ ಬೈಕಲ್ಲಿ ಇಲ್ಲೇ ಹೋಗಿದ್ವಿ, ಸ್ಕೂಟಿಯಲ್ಲಿ ಹೋಗಿದ್ವಲ್ಲ. ಸೊ ಹತ್ರದಲ್ಲಿದ್ದರಿಂದ ಸ್ಕೂಟಿಗೆ ಹೋಗಿದ್ವಿ. ಇವತ್ತು ಬಸ್ ಮಾಡಿದ್ದಾರೆ. ಯಾವ ಬಸ್ಸು ಅಂತ ಮಾತ್ರ ಕೇಳಬೇಡ್ರಿ, ಯಾಕೆಂದರೆ ನಮ್ಮೂರಿನ ಲೆಜೆಂಡ್ರಿ ಬಸ್ಗಳಿದ್ದಾವೆ, ಭಾರಿ ಮದುವೆ ಮಾಡಿಸಿದವು ಅವು. ನಮ್ಮೂರಿನಾಗಿರೋ ಆಲ್ಮೋಸ್ಟ್ ಆಲ್ ಮದುವೆಗೆ ಅವೇ ಬಸ್ಸೇ ಬರೋದು. ಸೊ ಹಂಗೆ ಇವತ್ತು ಒಂದು ಬಸ್ ಬಂದೈತೆ, ಯಾವ ಬಸ್ ಅಂತ ತೋರಿಸ್ತೀನಿ ಆಮೇಲೆ. ಸೊ ಈಗ ಆ್ಯಪಲ್ ತಿನ್ಬೇಕು. ಯಾಕಪ್ಪ ಅಂತಂದರೆ ಫುಲ್ಲು ಹೊಟ್ಟೆ ಹಸಿತೈತೆ ನನಗಂತೂ. ಯಾಕೆಂದರೆ ಅಲ್ಲಿ ಮದುವೆಗೆ ಹೋಗಿ ಆ ಊಟ ಎಲ್ಲ ಲೇಟು, ಅದಕ್ಕಾಗಿಯೇ ಫಸ್ಟು ಆ್ಯಪಲ್ ತಿಂದು ಮದುವೆ ಬಸ್ಸಿಗೆ ಹೋಗಿ ಅದಕ್ಕೆ ಕುತ್ಕೋಬೇಕು. ಯಾಕೆಂದರೆ ರಶ್ಶು ಆಗುತ್ತೆ ಹಂಗೆ ಹೇಳೋಕ್ಕಾಗಲ್ಲ, ಫುಲ್ ಆಗೋ ಡೌಟು. ನೋಡೋಣ ಎಷ್ಟರ ಮಟ್ಟಿಗೆ ಫುಲ್ ಆಗುತ್ತೆ ಅಂತಂದು. ಟೈಮು ಏಳು ಗಂಟೆ ಆಗಿತ್ತು. ಮದುವೆ ಬಸ್ಸು ಆಲ್ರೆಡಿ ತಿರುಗಿಸಿ ನಿಲ್ಲಿಸ್ಬಿಟ್ಟಿದ್ರಲ್ಲ ಗುರು. ಇವಾಗ ಮಾಮೂಲಿಯಾಗಿ ಒಂದು ಏಳುವರೆ ಎಂಟು ಗಂಟೆ ರೇಂಜಿಗೆ ಯಾವುದೇ ಮದುವೆ ಬಸ್ ಆದರೂ ಬಿಡ್ತಿದ್ದಿದ್ದು. ಆದರೆ ಈ ಬಸ್ಸು ಏಳು ಗಂಟೆಗೆ ಆಲ್ರೆಡಿ ಎಲ್ಲ ಹತ್ತಿಸಿ ತಿರುಗಿಸಿ ನಿಲ್ಲಿಸ್ಬಿಟ್ಟಿದ್ರು. ಅದೇನು ಅರ್ಜೆಂಟ್ ಇತ್ತೋ ಗೊತ್ತಿಲ್ಲ, ಅರ್ಜೆಂಟ್ ಅಂತ ಇರಲಿಲ್ಲ ಅಂತ ಅಂದ್ಕೊಂತೀನಿ. ಆದ್ರೂ ಬಸ್ನ ಬೇಗನೆ ತಿರುಗಿಸಿ ನಿಲ್ಲಿಸಿದ್ರು. ಸೊ ಈ ಬಸ್ಸು ಫುಲ್ ಆಗಿಬಿಟ್ಟಿತ್ತಲ್ಲ ಗುರು, ನೋಡ್ರಿ ಫುಲ್ ಅಂದರೆ ಫುಲ್ಲು. ಹೇಳ್ಬೇಕಂದ್ರೆ ನಮ್ಮೂರಿಗೆ ಮದುವೆ ಬಸ್ಗಳು ಫುಲ್ಲೇ ಆಗಲ್ಲ, ಸೀಟಿನ ಲೆಕ್ಕಕ್ಕಾದರೆ ಹೆಚ್ಚಾಗಿರ್ತಿತ್ತು. ಆದರೆ ಈ ಬಸ್ಸು ಫುಲ್ಲು ಸೀಟಿನ ಲೆಕ್ಕ ಬಿಟ್ಟು ಮತ್ತೆ ಸೀಟ್ ಫುಲ್ಲಾಗಿ ಮತ್ತೆ ನಿಂತ್ಕೊಂಡಿದ್ರು ಒಂದು ಹತ್ತು ಜನ. ಫುಲ್ ಅಂದರೆ ಫುಲ್ಲು ಮಾತ್ರ. ಇವತ್ತು ನಾವು ಈ ಮದುವೆ ಬಸ್ಸು ಏನು ಹೋಗ್ತಾ ಇದೆಯಲ್ಲ, ಈ ಬಸ್ಸು ಮೊದಲು ಲೈನಿಗೆ ಬರ್ತಿತ್ತು, ಇವಾಗ ಬೇರೆ ಲೈನಿಗೆ ಹೋಗುತ್ತೆ. ಸದ್ಯಕ್ಕೆ ಇವತ್ತು ಮದುವೆಗೆ ಕರೆಸಿದ್ರು ನೋಡ್ರಿ, ಭಾರಿ ಡಿ ಜೆ ಲೈಟಿಂಗ್ಸ್ ಎಲ್ಲ ಹಾಕ್ಸಿದ್ದಾರೆ. ಸೊ ಇದೆ ಈ ಬಸ್ಸಿನ ಲೈಟಿಂಗ್ಸು. ಮಿಣ್ಕ ಮಿಣ್ಕ ಲೈಟ್ಸ್ ಎಲ್ಲ ಹತ್ತಿದ್ವಪ್ಪ. ಹೇಳ್ಬೇಕಂದ್ರೆ ಈ ಬಸ್ಸು ಲೈಟ್ ಹತ್ತುತ್ತವೆ ಅನ್ನಂಗೆ ಅನ್ನಂಗಾಗಿತ್ತು, ಆದರೆ ಲೈಟ್ ಎಲ್ಲ ಹತ್ತುತ್ತವೆ ನೋಡ್ರಿ, ಲೈಟಿಂಗ್ಸ್ ಯಾವ ಥರ ಇದಾವೆ ಅಂತಂದು.
A few moments later.
Time ಕರೆಕ್ಟಾಗಿ ಏಳು ಕಾಲು ಆಗಿತ್ತು. ಇಲ್ಲೇ ನೋಡ್ತಿದ್ದೀರಾ, ಇಲ್ಲಿ ಯಾಕೆ ಬಸ್ ನಿಲ್ಸಿದ್ದೀರಾ ನೀವು ಅಂತ ನೀವು ಕೇಳ್ಬೋದು. ಸೊ ಬಸ್ನ ಇಲ್ಲೇ ನೋಡ್ತಿದ್ದೀರಾ, ಈ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ. ಸೊ ಈ ಒಂದು ಇಂದಿರಾ ಗಾಂಧಿ ವಸತಿ ಶಾಲೆ ಇಲ್ಲೇ ನೋಡ್ತಿದ್ದೀರಾ, ಇದು ಮೊರಾರ್ಜಿ ಸ್ಕೂಲು. ಸೊ ಇಲ್ಲಿ ಬಸ್ನ ನಿಲ್ಲಿಸಿರೋದು ಮಾಡಿಕೆರೆಯಿಂದ ಸ್ವಲ್ಪ ಮುಂದೆ. ಯಾಕಪ್ಪ ಅಂತಂದರೆ ಇವತ್ತು ಈ ಬಸ್ಸು ಏಳು ಗಂಟೆಗೆ ಅರ್ಜೆಂಟ್ ಅರ್ಜೆಂಟ್ ಮಾಡಿ ಹೊರಡಿಸ್ಕೊಂಬಂದರು. ಮೊದಲೇ ನಮ್ಮೂರು ಜನ ಇನ್ನೂ ಹೊರಟಿರ್ಲಿಲ್ಲ, ಸ್ವಲ್ಪ ಜನ ಇನ್ನೂ ಸೀರೆ ಉಟ್ಕೊಳ್ಳೋದ್ರಲ್ಲಿದ್ದರು, ನಮ್ಮ ಹುಡುಗರು ಇನ್ನೂ ಪ್ಯಾಂಟ್ ಹಾಕೊಳ್ಳೋದ್ರಲ್ಲಿದ್ದರು, ಇನ್ನೂ ಸ್ವಲ್ಪ ಜನ ಪಂಜೆ ಉಟ್ಕೊಳ್ಳೋದ್ರಲ್ಲಿದ್ದರು. ಹಂಗಾಗಿ ನಮ್ಮ ಜನತೆ ಹೊರಡದ ಕಾರಣ ನಮ್ಮೂರಲ್ಲೇ ಸ್ವಲ್ಪ ಜನ ಉಳ್ಕೊಂಬಿಟ್ಟಿದ್ರು. ಒಂದು ಹದಿನೈದು ಇಪ್ಪತ್ತು ಜನ ಉಳ್ಕೊಂಡಿದ್ರಂತೆ. ಸೊ ಹಂಗಾಗಿ ಈ ಬಸ್ನ ಸೈಡ್ಗೆ ಹಾಕಿದ್ವಿ. ಅವರು ಆಟೋದಲ್ಲಿ ಬರ್ತೀವಿ ಸ್ವಲ್ಪ ನಿಲ್ಲಿಸ್ರಪ್ಪ ಅಂತ ಹೇಳಿದರು. ಹಂಗಾಗಿ ಬಸ್ನ ಸೈಡ್ಗೆ ಹಾಕಿದ್ವಿ. ನೋಡ್ರಿ ಮಿಣ್ಕ ಮಿಣ್ಕ ಲೈಟ್ಸ್ ಎಲ್ಲ ಭಾರಿ ಪಳ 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 ಅಂತ ಹೊಳಿತಾ ಇದ್ವು. ಬಸ್ ಒಳಗೆ ಕೂತಿರೋರೆಲ್ಲ ಇದು ಯಾಕೆ ಬಸ್ನ ಇಲ್ಲಿ ತಂದು ನಿಲ್ಸಿದಾರೆ ಅಂತಂದು ಡೌಟಲ್ಲಿದ್ದರು. ಯಾಕೆಂದರೆ ಅವ್ರಿಗೆ ಗೊತ್ತಿರಲಿಲ್ಲ ಬಸ್ ಯಾಕೆ ಇಲ್ಲಿ ನಿಲ್ಸಿದ್ದಾರೆ ಅಂತಂದು. ಸೊ ಬಸ್ಸು ಇಲ್ಲಿ ನಿಲ್ಸಿರೋಕೆ ಕಾರಣ ನಮ್ಮೂರಿನ ಸ್ವಲ್ಪ ಜನ ಇನ್ನೂ ಬಂದಿರಲಿಲ್ಲ, ಹಂಗಾಗಿ ಬಸ್ನ ಇಲ್ಲಿ ನಿಲ್ಲಿಸಿದ್ರು. ಇನ್ನು ಸ್ವಲ್ಪ ಸಮಯದ ನಂತರ ಬಸ್ಸು ಹೊರಡಿತು. ಒಂದು ಸ್ವಲ್ಪ ಹೊತ್ತಾದಮೇಲೆ ಅವ್ರು ಬರಬೇಕಾ, ಬರಲಿಲ್ಲ. ಅವರು ತೂಫಾನ್ ಗಾಡಿ ಮಾಡ್ಕೊಂಡು ಸೀದಾ ಅಲ್ಲಿಗೆ ಬರ್ತೀವಿ, ಹೋಗ್ರಪ್ಪ ನಮ್ಗೆ ಇನ್ನೇನು ಕಾಯ್ತೀರ, ಎಲ್ಲ ಯಾರ್ಯಾರು ಇದ್ದು ಬದ್ದಾರನ್ನೆಲ್ಲ ತುಂಬ್ಕೊಂಬರ್ತೀವಿ ಅತ್ಲಾಗ ಅಂತಂದೇಳಿ ಕಳಿಸಿದ್ರು. ಮತ್ತೆ ಸೀದಾ ಬಸ್ಸು ಹೊರಡ್ತು.
One hour later.
ಸಮಯ ಎಂಟು ಗಂಟೆ. ಮದುವೆ ಎಲ್ಲಿ ನಡೀತಿರೋದು ಅಂತಂದರೆ ಹಾಲುರಾಮೇಶ್ವರ ಪುಣ್ಯಕ್ಷೇತ್ರ, ಸೊ Hosadurga ದ ಹತ್ರ ಇರುವಂಥ ಹಾಲುರಾಮೇಶ್ವರದಲ್ಲಿ. ಸೊ ಎಲ್ಲ ನಮ್ಮೂರಿನ ಜನಗಳು ಬಸ್ಸಿನಿಂದ ಇಳಿಯುತ್ತಿದ್ದಾರೆ. ಸೊ ಇದೇ ಬಸ್ಸು ಮಾಡಿದ್ದಿವತ್ತು. ಸೈಡಲ್ಲಿ ಏನು ಬರ್ದಿದ್ಯಪ್ಪ ಅಂದರೆ ರಾಮದೂತ ಅಂತ ಬರ್ದೈತೆ. ಸೊ ಈ ಬಸ್ನ ನೀವು ನೋಡಿರ್ಬೋದು, Hosadurga ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿರುತ್ತೆ ಈ ಪಿಂಕ್ ಕಲರಿಂದು. ಇದು ಶ್ರೀ ಮಾರುತಿ. ನಮ್ಮೂರಿಗೆ ಬರ್ತಿತ್ತು ಗುರು ಈ ಬಸ್ಸು. ಮೊದಲು ಲೈನ್ ಗಾಡಿ ಆಗಿತ್ತಿದು, ಶ್ರೀನಿವಾಸ ಬಸ್ಸು. ಆದರೆ ಇವಾಗ ನಮ್ಮೂರ ಲೈನಲ್ಲಿಲ್ಲ, ಇದು ಬೇರೆ ಲೈನಿಗೆ ಹಾಕಿದ್ದಾರೆ. ಸೊ I think ಇವ್ರಿವ್ರ ಸೈಡ್ಗೆ ಹೋಗುತ್ತೆ ಅನ್ಸುತ್ತಿದು. ಸೊ ಇವಾಗ ನಾವು ಮದುವೆ ಮನೆಗೆ ಎಂಟ್ರಿ ಕೊಟ್ವಿ, ಅಂದರೆ ಚೌಲ್ಟ್ರಿಗೆ. Kiran Raj R Roopa B M. So ಇನ್ನೊಂದೇನೋ ಐತಲ್ಲ ಕೆಳಗಡೆಗೆ, ಅದು ಗೌರಮ್ಮ ಅಂತಂದು. ಸೊ ಇರ್ತಾವಲ್ಲ ಎರಡೆರಡು ಹೆಸರು. ಶ್ರೀಮತಿ ಲತಾ ಶ್ರೀ ರಾಜಪ್ಪ ಎಚ್ ದಾಸಜ್ಜ ಗಿರಿಯಜ್ಜರ ವಂಶಸ್ಥರು, ದೊಡ್ಡ ಕಿಡದಳ್ಳಿ, Hosadurga ತಾಲೂಕು. ಸೊ ಇದೇ ಮದುವೆ ಹೆಣ್ಣು ಗಂಡಿನ ಫೋಟೋ ನೋಡ್ಕೊಂಡು ಸೀದಾ ನಾವು ಎಂಟ್ರಿ ಕೊಟ್ವಿ. ಲೈಟಿಂಗ್ಸ್ ಎಲ್ಲ ಭಾರಿ ಭಾರಿ ಅರೇಂಜ್ಮೆಂಟು ಮಾಡಿದರು. ಸೈಡಿಗೆ ಲೈಟಿಂಗ್ಸು, ಹಂಗೆ ಮೇಲೆಲ್ಲ ಒಂಥರ ಡಿಸೈನ್ಸು, ಅಂದರೆ ಪೆಂಡಾಲು. ಹಂಗೆ ಬರ್ತಾ ಫಸ್ಟ್ಗೆನೆ ಏಕಪೂಜ್ಯ ಗಣಪತಿ. ಸೊ ಗಣಪತಿಗೆ ಒಂದು ಕೈ ಮುಕ್ಕೊಂಡು ಸೀದಾ ಎಲ್ಲಿಗಪ್ಪ ಹೋಗಿದ್ದು ಅಂತಂದರೆ ಚೌಟ್ರಿ ಹತ್ರಕ್ಕೆ. ಸೊ ಇದೇ ಚೌಟ್ರಿ. ಇದು ಸ್ವಲ್ಪ ಚಿಕ್ಕ ಚೌಟ್ರಿ ಅನಿಸುತ್ತೆ, ಮುಂದೆ ನೋಡೋಕೆ ದೊಡ್ಡದಾಗಿ ಕಾಣಿಸುತ್ತೆ, ಆದರೆ ಒಳಗೆ ಎಂಥ ದೊಡ್ಡದಿಲ್ಲ ಗುರು, ಸ್ವಲ್ಪ ಚಿಕ್ಕದಾಗೇ ಇದೆ. ಸೊ ಎಲ್ಲ ಜನಗಳು ಇಳಿದು ಒಳಕ್ಕೆ ಬರ್ತಾಯಿದ್ರು. ಇಲ್ಲಿ ಮಂಡಕ್ಕಿ ಪಾರ್ಟಿ ಭಾರಿ ಜೋರ ನಡೀತಿತ್ತು. ಇಲ್ಲಿ ಚುರುಮುರಿ ಮಂಡಕ್ಕಿ ಮಾಡಿಸಿದ್ರು, ಅಂದರೆ ಉಪ್ಪಿನ ಖಾರ ಮಂಡಕ್ಕಿ ಮಾಡಿಸಿದ್ರು. ನಾನು ತಿನ್ನಲಿಲ್ಲ, ತಿಂದರೆ ಹೊಟ್ಟೆ ಹಸಿಲ್ಲ ಅಂತ ನನಗೆ ಗೊತ್ತಿತ್ತು, ಹಂಗಾಗಿ ಒಂದು ಲೋಟ ನೀರು ಕುಡಿದೆ. ಸೊ ನೀರು ಕುಡಿದು ಸೀದಾ ಇಲ್ಲಿ ಚೌಲ್ಟ್ರಿ ಹತ್ತಕ್ಕೆ ಬಂದೆ. ಕೆಳಗಡೆ ಇರೋದೇ ಅತಿಥಿ ಗೃಹಗಳು, ಅಂದರೆ ರೂಮ್ಗಳು. ಸೊ ಇಲ್ಲಿಂದ ಮೇಲಕ್ಕೆ ಹೋದ್ವಿ ಅಂತಂದರೆ ನಮಗೆ ಫಸ್ಟುಗೆ ಎಂಟ್ರೆನ್ಸಿಗೆ ಫೋಟೋ ಶೂಟ್ ಮಾಡೋಕ್ಕೆ ಸ್ವಲ್ಪ ಜಾಗ ಇರುವಂಥದ್ದು. ಆರಾಮಾಗಿ ಇಲ್ಲಿ ಫೋಟೋ ಗೀಟೋ ಎಲ್ಲ ತೆಕ್ಕೋಬೋದು. ಇಲ್ಲೂ ಸ್ವಲ್ಪ ಚೇರ್ನ ಹಾಕಿದ್ದಾರೆ. ಯಾಕೆ ವರಾಂಡದಲ್ಲೆಲ್ಲ ಚೇರ್ ಹಾಕಿದ್ದಾರೆ ಅಂತೀರಾ? ಅದಕ್ಕೆ ಮ್ಯಾಟ್ರು ಒಳಗೈತಿ, ಇಲ್ಲಿ ನೋಡ್ರಿ. ಸೊ ಫಸ್ಟ್ಗೆನೆ ರಾಧಾಕೃಷ್ಣ ಫೋಟೋ ಇಕ್ಕಿದ್ದಾರೆ. ಆ ಕಡೆಗೆ ಈ ಕಡೆಗೆ ಒಂದೆರಡು ಮೂರ್ತಿಗಳನ್ನ ನಿಲ್ಲಿಸಿದ್ದಾರೆ ಹುಡುಗಿಯರದು. Welcome girls. So ಅಲ್ಲಿಂದ ಸೀದಾ ಒಳಗೆ ಬಂದ್ವಿ ಅಂತಂದರೆ ಇಲ್ಲಿ ನೋಡ್ತಿರ್ಬೋದು ಇದೆಷ್ಟು ಚಿಕ್ಕದಾಗಿದೆ ಅಂತಂದು ಚೌಲ್ಟ್ರಿ. ಸೊ ತುಂಬ ಏನಾರ ಜಾಸ್ತಿ ಜನ ಬಂದರೆ ಇಲ್ಲಿ ನಿಂತ್ಕೊಳಕ್ಕೂ ಜಾಗ ಆಗಲ್ಲ, ಅಷ್ಟು ಚಿಕ್ಕದಾಗಿರುವಂಥದ್ದು. ಇಲ್ಲಿ ನಿಮಗೆ ಇವಾಗ ನೀಟಾಗಿ ಕಾಣಿಸ್ತಾ ಇರುವಂಥದ್ದು. ಸೊ ಒಂದು ಇನ್ನೂರು ಕುರ್ಚಿನೂ ಇಲ್ಲ ಅನಿಸುತ್ತೆ, I think ಒಂದು ನೂರು ನೂರೈವತ್ತು ಹಿಡಿತೈತೇನೋ ಅಷ್ಟೇ. ಏಕೆಂದರೆ ಸೊ ತುಂಬ ಚಿಕ್ಕದಾಗಿರುವಂಥದ್ದು ನೋಡ್ತಿರ್ಬೋದು. ಎಲ್ಲ ಡೆಕೋರೇಷನ್ಸು ಮತ್ತು ವಿಡಿಯೋ ಕವರೇಜ್ನವರೆಲ್ಲ ರೆಡಿ ಆಗಿ ಇದ್ದರು. ಇನ್ನು ನಾನು ಸ್ವಲ್ಪ ಹೊರಗೆ ಬಂದೆ. ಇಲ್ಲಿ ನೋಡ್ತಿರ್ಬೋದು ಎಲ್ಲ ಹೆಣ್ಣು ಗಂಡು ಎಲ್ಲ ಅವಾಗ ತಾನೇ ಮದುವೆ ಮನೆಗೆ ಎಂಟ್ರಿ ಆವಾಗ ತಾನೇ ಎಂಟ್ರಿ ಕೊಟ್ಟರು ಎಲ್ಲ ಗಂಡು ಹೆಣ್ಣು ಆವಾಗ ತಾನೇ ಬಂದಿದ್ದು.
A few moments later.
ಅಲ್ಲಿಂದ ನಾನು ಸೀದಾ ಇಲ್ಲಿ ದೇವಸ್ಥಾನ ನೋಡ್ಕೊಂಬರೋಣ ಅಂತ ಬಂದೆ. ಇಲ್ಲೇ ನೋಡ್ತಿದ್ರೆ ಹಾಲು ರಾಮೇಶ್ವರ ಪುಣ್ಯಕ್ಷೇತ್ರ ಅಂತ ಕರೀತಾರೆ. ಸೊ ಇದೇ ನಮ್ಮೂರಿನ ಬಸ್ಸು, ನಾವಿವಾಗ ಬಂದಿದ್ದು ಇದೇ ಬಸ್ಸಲ್ಲೇ. ಸೊ ಸ್ವಲ್ಪ ಜನ ಅಲ್ಲಿ ನಮ್ಮೂರಲ್ಲಿ ಇದ್ರು ಅಂತ ಹೇಳಿದ್ರಲ್ಲ, ಅವರು ಈ ತೂಫಾನ್ ಗಾಡಿಯಲ್ಲಿ ಬಂದಿದ್ದು, ಕ್ರೂಸರ್ ಗಾಡಿಯಲ್ಲಿ. ಸೊ ಇದು ತುಂಬ ಫೇಮಸ್ ಪ್ಲೇಸು Hosadurga ದಲ್ಲಿ, Hosadurga ತಾಲೂಕಲ್ಲಿ ಇದೊಂದು ಭಾರಿ ಫೇಮಸ್ ಪ್ಲೇಸ್ ಅಂತ ಹೇಳ್ಬೋದು. ಸೊ ಹಾಲುರಾಮೇಶ್ವರ ಅಂತ ಕರೀತಾರೆ, ಹಾಲುರಾಮೇಶ್ವರ ಪುಣ್ಯಕ್ಷೇತ್ರ, ಶ್ರೀ ಹಾಲುರಾಮೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ, ಶ್ರೀ ಗಂಗಾದೇವಿ ದೇವಾಲಯ ಅಂತ ಇರುವಂಥದ್ದು. ಸ್ವಲ್ಪ ಮುಂದೆ ಬಂದರೆ ನಿಮಗೆ ಇಲ್ಲೊಂದು ದೊಡ್ಡ ಕಂಬ ಕಾಣಿಸುತ್ತೆ. ಅಲ್ಲಿಂದ ನಾವು ಮುಂದೆ ಬಂದ್ವಿ ಅಂತಂದರೆ ಫಸ್ಟಿಗೆ ನಿಮಗೆ ಸಿಗೋದೆ ಇಲ್ಲಿ ಇದ್ಯಾವುದೋ ಸ್ಕ್ಯಾನ್ ಆ್ಯಂಡ್ ಪ್ಲೇ ಐತೆ ಅಂತ ಕೇಳಬೇಡ್ರಿ. ಸೊ ಹಂಗೆ ಇಲ್ಲಿ ಬಂದರೆ ಇಲ್ಲಿ ನೋಡ್ತಿರ್ಬೋದು, ಇದು ಶಿವನ ದೇವಸ್ಥಾನ. ಇದು ಮೊದಲು ಒಂದು ನಾನು ತುಂಬ ದಿನದ ಹಿಂದೆ ಹೋಗಿರೋದು, ಅಂದರೆ ಒಂದು ಎರಡು ಮೂರು ವರ್ಷದ ಹಿಂದೆ ಬಂದಿದ್ದೆ ಈ ದೇವಸ್ಥಾನಕ್ಕೆ. ಅಂದರೆ ಇಲ್ಲೆಲ್ಲ ಕಾಮನ್ನಾಗಿ ಬರ್ತಿರ್ತೀವಿ ನಾವೆಲ್ಲ. ಸೊ ಇದು ದೇವಸ್ಥಾನ ಅಲ್ಲೇ ನೋಡ್ತಿದ್ರೆ ಗರ್ಭಗುಡಿ ಅಷ್ಟೇ ಆಗಿತ್ತು. ಆದರೆ ಇವಾಗ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಫುಲ್ ಕವರು ಫುಲ್ ಆಗಿದೆ ಅಂತಂದು. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಶ್ರೀ ಗಂಗಾದೇವಿದು ನಿಮಗೆ ದೇವಸ್ಥಾನ ಕಾಣಿಸುತ್ತೆ. ಇದೇ ಇಲ್ಲಿನ ಸ್ಪೆಷಲ್ಲು ಅಂತಂದರೆ, ಏನು ಸ್ಪೆಷಲ್ಲು ಅಂತಂದರೆ, ಸೊ ಇಲ್ಲಿ ದೇವ್ರು ಕೇಳ್ತಾರೆ ಗಂಗಾದೇವಿನ. ಸೊ ಏನು ಕೇಳ್ತಾರಪ್ಪ ಅಂತಂದರೆ, ಇವಾಗ ಏನಾದ್ರು ಕೋರ್ಕಂಡ್ರೆ ಇವಾಗ ನೀರು ಒಳಗಿಂದನೇ ಅದು ಏನಾದ್ರು ಒಂದು ಬರುತ್ತೆ. ಅಂದರೆ ಇವಾಗ ಬಾಳೆಹಣ್ಣಿನ ಸಿಪ್ಪೆ ಆಯಿತು, ಅಥವಾ ಈಗ ಬಿಲ್ಪತ್ರೆ ಆಯಿತು, ಏನಾದರೂ ಒಂದು ಬರುತ್ತೆ. ಸೊ ಅದರಿಂದ ನಾವು ತಿಳ್ಕೊಬೋದು ಅದಾಗುತ್ತೋ ಇಲ್ಲೋ ಅಂತ ಅವ್ರ ಸ್ವಾಮೀಜಿಗಳು ಇರ್ತಾರೆ, ಅವ್ರು ಹೇಳ್ತಾರೆ. ಸೊ ಹಂಗಾಗಿ ಅದೊಂದು ಇಲ್ಲಿನ ಪ್ರತೀತಿ. ಹಂಗೆ ಸೈಡಿಗೆ ಬಂದರೆ ಇಲ್ಲಿ ನೋಡ್ತಿರ್ಬೋದು, ಗಂಗಾದೇವಿ ಕೈಯಿಂದ ನೀರು ಬರ್ತದವೇನೋ ಅನ್ನೋ ಥರ ಇಲ್ಲೊಂದು ಮೂರ್ತಿ ಮಾಡಿ ಕುಂದ್ರಿಸಿ ಅದರೊಳಗೆ ನೀರು ಬರೋ ಥರ ಎಲ್ಲ ಮಾಡಿದ್ದಾರೆ. ಸೊ ಇದೊಂದು ನನಗೆ ಭಾರಿ ಇಷ್ಟ ಆಯ್ತು. ಇಲ್ಲಿ ನೋಡ್ರಿ ಎಷ್ಟು ನೀಟಾಗಿ ಮಾಡಿದಾರೆ ಅಂತಂದು. ಇಲ್ಲಿ ಪಕ್ಕದಲ್ಲಿ ಹೊಂಡದ ಥರ ಮಾಡಿದ್ದಾರೆ, ಇದರಲ್ಲೆಲ್ಲ ನೀರು ನಿಂತ್ಕೊಂಡಿರ್ತವೆ. ಸೊ ಹಂಗೆ ಸೈಡಿಗೆ ಮೆಟ್ಲು ಎಲ್ಲ ನೀಟಾಗಿ ಮಾಡಿದಾರಪ್ಪ. ಸೊ ಮೊದಲು ಇದೆಲ್ಲ ಇರಲೇ ಇಲ್ಲ, ಆದರೆ ಇವಾಗಲೇ ನೀಟಾಗಿ ಮಾಡಿರೋದು. ಸೊ ಇತ್ತೀಚೆಗೆ ಮಾಡಿರೋದು ಇವೆಲ್ಲ. ಸೊ ಆವಾಗ ಒಂದು ಎರಡು ಮೂರು ವರ್ಷದ ಹಿಂದೆ ಬಂದಾಗ ಇದೆಂತ ಕೂಡ ಇರಲಿಲ್ಲ, ಇನ್ನೂ ಕೆಲಸ ಆನ್ ಪ್ರೋಗ್ರೆಸ್ಸು, ಇನ್ನು ಇದೆಲ್ಲ ಕಲ್ಲೆಲ್ಲ ಕೆತ್ತಿ ಇಟ್ಟಿದ್ರಷ್ಟೇ, ಇನ್ನೂ ಮಾಡಿರಲಿಲ್ಲ. ಸೊ ಇಲ್ಲಿ ನೋಡ್ತಿರ್ಬೋದು, ಇದೇ ದೇವಸ್ಥಾನ, ಗಂಗಾದೇವಿಯ ದೇವಸ್ಥಾನ. ಇಲ್ಲಿ ಏನಾದರೂ ಕೋರ್ಕಂಡ್ರೆ ನೀರಿಂದ ಒಳಗಿಂದನೇ ಉದ್ಭವವಾಗಿ ಬರ್ತವೆ. ಸೊ ಅದೇನು ಬರುತ್ತೆ ಅಂತ ಅವ್ರವ್ರಿಗೆ ಗೊತ್ತು. ಸೊ ಎಕ್ಸಾಂಪಲ್ ಆಗಿ ನಾನು ಆವಾಗಲೇ ಹೇಳಿದ್ನಲ್ವ, ಅಷ್ಟು ಬರ್ತವೆ. ಸೊ ಇಲ್ಲಿ ದೇವ್ರನ್ನ ಕೇಳುವಂಥದ್ದು ಒಂದು ಪ್ರತೀತಿ ಇದೆ. ಇಲ್ಲಿ ಒಬ್ಬರು ಭಕ್ತಾದಿಗಳು ಮಾತಾಡೋದು ಹಂಗೆ ಹಾಕಿದ್ದೀನಿ, ಕೇಳ್ರಿ.
ಇದು ಇನ್ನ ಮರುಗಳು ಮೊದ್ಲು ಕಾಯಿ ಇತ್ತಲ್ಲ, ಅದು ಹಣ್ಣು ಕಾಯಿ ಬರ್ತಲ್ಲ, ಇದನ್ನ ಬಿ ಹಾಕ್ತಾರೆ ಈಗ. ಎರಡು ಕೇಳೋಣ ಇನ್ನೊಂದ್ಸರಿ, ಇನ್ನೊಂದ್ಸರಿ ಮದುವೆ ಹೊತ್ತನ್ನು ಕೇಳೋಣ.
ಎದ್ದಾಗ ಕೇಳುವ ತಾಡ್ರಿ, ಎದ್ದಾಗ ಎದ್ದಾಗ.
ಗುಂಡಿಗೆ.
ಇಲ್ಲಿ ನೋಡ್ತಿರ್ಬೋದು, ಮೊದಲು ಇದು ಚಿಕ್ಕ ದೇವಸ್ಥಾನ ಇತ್ತು, ಇವಾಗ ಫುಲ್ ದೊಡ್ಡದಾಗಿ ಮಾಡಿಬಿಟ್ಟವ್ರೆ. ಮತ್ತು ಈ ಶಿವನ ದೇವಸ್ಥಾನನೂ ಅಷ್ಟೇ. ಸೊ ಇದು ಶಿವಪ್ಪನ ದೇವಸ್ಥಾನ. ಸೊ ಹಾಲು ರಾಮೇಶ್ವರ ಅಂತಿದ್ಮೇಲೆ ಶಿವ ಇರಲೇಬೇಕು. ಸೊ ಹಂಗಾಗಿ ಇಲ್ಲಿ ಒಂದು ಶಿವಲಿಂಗದ ದೇವಸ್ಥಾನ ಇರುವಂಥದ್ದು. ಸೊ ಅಲ್ಲಿಂದ ಸೀದಾ ಮತ್ತೆ ನಾನು ರಿಟರ್ನು ಚೌಲ್ಟ್ರಿಗೆ ಬಂದೆ. ಅಷ್ಟೊತ್ತಿಗೆ ಸ್ವಲ್ಪ ಜನ ಸೇರಿದ್ರು. ಇನ್ನೂ ಒಂದು ಮುಕ್ಕಾಲು ಪರ್ಸೆಂಟು ತುಂಬಿತ್ತು ಅಂತ ಹೇಳ್ಬೋದು ಛತ್ರ. ಇದು ಇರೋದೇ ಚಿಕ್ಕದು. ಆವಾಗಿನ್ನೂ ಗಣಪತಿ ಫೋಟೋ ಹಾಕಿ ರೆಡಿ ಮಾಡಿ ನಿಂತ್ಕೊಂಡಿದ್ರು ಎಲ್ಲ ವೀಡಿಯೋ ಕವರೇಜ್ ಅವರು. ಸೊ ಮನೆಯಲ್ಲಿ ಮಾಡಿದಂಥ ಅಕ್ಕಿ ಶಾಸ್ತ್ರದ್ದು ವೀಡಿಯೋ ಹಾಕಿ ಬಿಟ್ಟಿದ್ರು, ಎಲ್ಲ ನಮ್ಮ ಊರಿನ ಜನತೆ ನೋಡ್ತಾಯಿದ್ರು. ಸ್ವಲ್ಪ ಸಮಯದ ನಂತರ ವಿಡಿಯೋ ಶೂಟಿಂಗು ಶುರು ಆಯಿತು, ಮತ್ತು ಜನ ಸೇರಿದ್ರು.
A few moments later.
ಇವಾಗ ಏನು ನೋಡಿದ್ರಲ್ಲ, ಅಷ್ಟು ಜನನು ಬರೀ ಗಂಡಿನ ಕಡೆಯವರು. ಹೆಣ್ಣಿನ ಕಡೆಯವ್ರದ್ದು ಇವಾಗ ಬರ್ತೈತೆ ನೋಡ್ರಿ K S R T C bus, Tata M G build ಹೊಸ ಗಾಡಿ ಇದು, ನಮ್ಮ Chitradurga ದ depot bus. So Tata build K S R T C bus ಮಾಡ್ಕೊಂಬಂದವ್ರೆ ಹುಡುಗಿಯರ ಕಡೆಯವರು. ಸೊ ನಮ್ಮೂರಿಂದ ಇನ್ನೇನು ಆವಾಗಲೇ ಬಂದಿತ್ತು. ಈಗ ಸಮಯ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷ. ಸೊ ಫಸ್ಟ್ ಪಂಕ್ತಿಗೆ ಊಟಕ್ಕೆ ಹೋಗಿದ್ದೆ, ಆದರೆ ಫುಲ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಇವಾಗ ವಾಯ್ಸ್ ಓವರ್ ಕೊಡೋಣ ಅಂತ ಇಲ್ಲೇ ದೇವಸ್ಥಾನ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಇಲ್ಲಿ ಯಾರೂ ಇಲ್ಲ. ಇವಾಗ ವಾಯ್ಸ್ ಓವರ್ ಕೊಟ್ಟು ಸೀದಾ ಹೋಗಿ ಊಟ ಮಾಡಬೇಕು. ಇವತ್ತು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಯಾಕೆಂದರೆ ಇನ್ನೂ ರಿಸೆಪ್ಷನ್ಗೆ ಕುಂದ್ರಿಸಿಲ್ಲ.
A few moments later.
ಊಟಕ್ಕೆ ಹೋಗೋಣ ಅಂತಂದರೆ ಪಂಕ್ತಿ ಫುಲ್ ಆಗಿತ್ತು. ಹಂಗಾಗಿ ಫೋಟೋ ತೆಗೆಸ್ಕೋಬೇಕಾಗಿತ್ತಂತ ಸೀದಾ ಬಂದು ಫೋಟೋ ತೆಗೆಸ್ಕೊಂಡ್ವಿ. ಫೋಟೋ ತೆಗೆಸ್ಕೊಂಡು ಸೀದಾ ಊಟಕ್ಕೆ ಬಂದ್ವಿ. ನಮ್ಮದೇ ಲಾಸ್ಟ್ ಪಂಕ್ತಿ. ಆಲ್ರೆಡಿ ಟೈಮು ಹತ್ತು ಗಂಟೆ ಆಗಿತ್ತು. ಸೊ ಲಾಸ್ಟ್ ಪಂಕ್ತಿ ನಮ್ಮದೇ, ಆಲ್ರೆಡಿ ಜನನೇ ಇರಲಿಲ್ಲ. ಸೊ ಏನಪ್ಪ ಊಟ ಅಂತಂದರೆ ನೋಡ್ತಿರ್ಬೋದು, ಲಾಡು, ಖೀರು ಮತ್ತು ಖಾರ, ಆಮೇಲೆ ಚಪಾತಿ ಪಲ್ಯ, ಎಣ್ಗಾಯಿ ಪಲ್ಯ, ಅದಾದಮೇಲೆ ಗೀ ರೈಸು, ಅನ್ನ ಸಾಂಬಾರು. ಇಷ್ಟೇ ಇವತ್ತಿನ ಊಟ ರಾತ್ರಿ date.
A few moments later.
ಹೆಣ್ಣಿನ ಕಡೆಯವ್ರದ್ದು K S R T C bus, ನಮ್ಮದು ಪ್ರೈವೇಟ್ ಬಸ್ಸು. ಇವೆರಡು ಬಸ್ಸಲ್ಲೂ ಕೂಡ ನಾನು ಹೋಗಲಿಲ್ಲ. ಸೊ ಇಲ್ಲೇ ನೋಡ್ತಿದ್ದೀರಾ ಕ್ರೂಸರ್ ಗಾಡಿ, ಈ ಗಾಡಿ ಖಾಲಿ ಇತ್ತು, ಹಂಗಾಗಿ ಓಡ್ ಬಂದು ಕ್ರೂಸರ್ ಗಾಡಿಯಾಗ ಹತ್ಕೊಂಡೆ. ಏಕೆಂದರೆ ಈ ಈ ಗಾಡಿಯಲ್ಲಿ ಯಾರೂ ಇರಲಿಲ್ಲ, ಬಂದವ್ರು ಯಾರು ಒಬ್ಬರೂ ಇರಲಿಲ್ಲ ಗುರು. ಸೊ ನಾವೇ ಇವಾಗ ಈ ಒಂದು ಕ್ರೂಸರ್ ಗಾಡಿಯಲ್ಲಿ ಹೊರಟಿದ್ದು ಸೀದಾ ಊರಿಗೆ. ಕರೆಕ್ಟಾಗಿ ಹತ್ತು ಇಪ್ಪತ್ತೆಂಟಕ್ಕೆ ಕ್ರೂಸರ್ ಗಾಡಿ ಬಿಡ್ತು ಊರ ಕಡೆಗೆ ಹೋಗೋದಕ್ಕೆ. ನಾವೇ ಒಂದು ಐದಾರು ಜನ ಇದ್ವಿ ಹಿಂದೆ ಅಷ್ಟೇ, ಒಂದು ಐ ಆರು ಜನ ಹಿಂದೆ, ಸೆಂಟ್ರಲ್ ಒಂದು ಮೂರು ಜನ, ಮುಂದೊಬ್ರು ಅಷ್ಟೇ ಇದ್ದಿದ್ದು. ಖಾಲಿ ಇತ್ತು ಗಾಡಿ, ಆರಾಮಾಗಿ ಬಂದ್ವಿ ಊರ ಕಡೆಗೆ.
ಕಳಿಸ್ಬೇಡ ಬಿಡ. ನೆನೆಸ್ಕಿನ ಜಾಸ್ತಿ ಇತ್ತು ಇವತ್ತು. ನೀನು ಆಯ್ತಾ?
Later.
ಕರೆಕ್ಟಾಗಿ ಹತ್ತುವರೆಗೆ ನಾವು ಛತ್ರದಿಂದ ಬಿಟ್ಟಿದ್ದು. ಹಾಲುರಾಮೇಶ್ವರದಿಂದ ನಮ್ಮೂರಿಗೆ ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಬಂದ್ಬಿಡ್ತಪ್ಪ. ಸೊ ಫುಲ್ಲು ಸ್ಪೀಡ್ ಅಂದರೆ ಸ್ಪೀಡು ಅಂದರೆ ಅಲ್ಲಿ ಸ್ವಲ್ಪ ತೆಗ್ಗು ದಿಬ್ಬ ರೋಡ್ ಇದ್ದಿದ್ದರಿಂದ ಅರ್ಧ ಗಂಟೆ ಆಯಿತು. ಏನಾರ ಸೀದಾ ಸ್ಟ್ರೈಟ್ ರೋಡ್ ಇದ್ಬಿಟ್ಟಿದ್ರೆ, ಸೊ ಹೈವೇ ರೋಡ್ ಸೀದಾ ಹೋಗೋದಾಗಿದ್ದಿದ್ರೆ ಮುಕ್ಕಾಲು ಕಾಲು ಗಂಟೆಗೆ ಬಂದ್ಬಿಡೋದೇನಪ್ಪ ಇವಣ್ಣ. ಅಷ್ಟು ಬೇಗ ಬಂದ್ಬಿಡ್ತು ನೋಡ್ರಿ, ಎಷ್ಟು ಜೋರಾಗಿ ಹೋಗ್ತೈತೆ ಅಂತಂದು. ನಾನೇನು ವೀಡಿಯೋ ಸ್ಪೀಡ್ ಮಾಡಿಲ್ಲ ಅಂದರೂ ಒಂದೇ ಸತಿ ಕಟ್ತಿರ್ಸ್ಕೊಂಡು ಎಷ್ಟು ಜೋರಾಗಿ ಹೋತಂತಂದು.
A few moments later.
ಇದು ಇವತ್ತಿನ ಡೇ ಟ್ರಾನ್ಸ್ಫಾರ್ಮೇಷನ್ ಫೋಟೋ. ಈಗ ಸಮಯ ಹನ್ನೊಂದು ಗಂಟೆ, ಜಸ್ಟ್ ಇವಾಗಿನ ಮನೆಗೆ ಬಂದೆ. ಸೊ ಇವತ್ತಿನ ದಿನವನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. Thanks for watching. ನಮಸ್ಕಾರ. ಹೊಸ್ದಾಗಿ ಯಾರು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಬೆಲ್ ಬಟನ್ ಆನಲ್ಲಿ ಇಟ್ಕೊಳ್ರಿ. Okay friends, bye.